Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರವು ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದ ಗಡಿಭಾಗದಲ್ಲಿ ಆಕರ್ಷಕವಾಗಿ ಎಲ್ಲ ತರಹದ ಉತ್ತಮ ಅಭಿವೃದ್ಧಿಯತ್ತ ದಾಪುಗಾಲು ಹಾಕುತ್ತಾ ಇದೆ. ಇಂದು ಸಂಕೇಶ್ವರ ನಗರದಲ್ಲಿಯ ಸಂಕೇಶ್ವರ ಗೋಕಾಕ್ ರೋಡಕ್ಕೆ ಹತ್ತಿರ ಇರುವ ಹೌಸಿಂಗ್ ಕಾಲೋನಿ ಕ್ರಾಸ್ ಸಮೀಪ ನೇಸ್ರಿ ಗಾರ್ಡನ್ ರವರ ನೂತನ ಲೀಲಾ ಲಾನ್ಸ್ ಹಾಲನ್ನು ಇಂದು ಶ್ರೀಮನ್ ನಿರಂಜನ ಪರಮಸ್ವರೂಪಿ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲಾಯಿತು. ಶುಭ ವಿವಾಹಕ್ಕೆ, ಮದುವೆ ಮುಂಜಿಗೆ, ರಿಸೆಪ್ಷನ್, ಬರ್ತ್ಡೇ ಪಾರ್ಟಿ, ಎಂಗೇಜ್ಮೆಂಟ್, ಬಳಿಕುಬ್ಸ, ಸಾಕರ್ಪುಡ, ವಿವಿಧ ಕಾರ್ಯಕ್ರಮಗಳು, ಎಲ್ಲ ತರಹದ ಕಾರ್ಯಕ್ರಮಗಳು ಅತ್ಯಾಧುನಿಕ, ಸುಂದರವಾದ, ಭವ್ಯವಾದ, ಆಕರ್ಷಕವುಳ್ಳ, ಸುಸಜ್ಜಿತವುಳ್ಳ ಲೀಲಾ ಲಾನ್ಸ್ ಹಾಲ್ ಇಂದು ಪೂಜ್ಯರ ಅಮೃತ ಹಸ್ತದಿಂದ ಉದ್ಘಾಟನೆ ಹೊಂದಿರುತ್ತದೆ. ಅಡುಗೆ ಕೋಣೆ, ವಧುವರರ ಕೋಣೆ, ಊಟದ ಡೈನಿಂಗ್ ಹಾಲ್, ಹಚ್ಚ ಹಸಿರು ಇರುವ ಹುಲ್ಲಿನ ಲಾನ್ಸ್, ಸುಂದರ ಕುರ್ಚಿಗಳು, ಸ್ಪೆಷಲ್ ಮಹಾರಾಜ ಕುರ್ಚಿಗಳು, ಸುಂದರ ಲೈಟಿಂಗ್, ಫ್ಯಾನ್ಸ್, ಕೂಲರ್, ಅಡುಗೆ ಭಾಂಡೆಗಳು, ಎಲ್ಲರಿಗೆ ಬೇಕಾಗುವ ಸಕಲ ಸೌಲಭ್ಯ ಹೊಂದಿದ ಈ ಒಂದು ಲೀಲಾ ಲಾನ್ಸ್. ಬನ್ನಿ, ಇಂದೇ ಭೇಟಿ ನೀಡಿರಿ. ಲೀಲಾ ಲಾನ್ಸ್ ಸಂಕೇಶ್ವರ್. ಮಾಲೀಕರು ರೋಹನ್ ನೇಸ್ರಿ. ಮೊಬೈಲ್ ಸಂಖ್ಯೆ 9845760035. ಇಂದೇ ಸಂಪರ್ಕಿಸಿ. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಅನೇಕ ಗಣ್ಯಮಾನ್ಯರು ಆಗಮಿಸಿ ಶುಭ ಕೋರಿದರು. TEJ PRABHU NEWS, Sankeshwar.
Okay, one second. ಹಾಂ, ಐಸ್ ರೆಡಿ. ಹಾಂ, ಇನ್ನೊಂದು ತಗೋತೀನಿ. Yes, ready, smile.